ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಬುಧವಾರ 12-11-2025ರಂದು ಜರುಗಿತು. ಜನರಿಲ್ಲದ ಗ್ರಾಮ ಪಂಚಾಯತಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಮಾಡಲು ಮುಂದಾಗಿದ್ದ ಖಣದಾಳ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರು ಸದಸ್ಯರಿಗೆ ಖಣದಾಳ ಗ್ರಾಮದಲ್ಲಿ ಮುಖಭಂಗವಾಗಿತ್ತು. ಖಣದಾಳ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯನ್ನ ನಾಡಗೀತೆ ಮೂಲಕ ಪ್ರಾರಂಭಿಸಿದ್ರು. ನಂತರ ಗ್ರಾಮ ಸಭೆಯನ್ನ ಪ್ರಾರಂಭಿಸಿದ್ರು. ಗ್ರಾಮ ಸಭೆಯನ್ನ ಪ್ರಾರಂಭಿಸುವಾಗ ಜನರಿಲ್ಲದಕ್ಕಾಗಿ ಆನಂದ್ ವಡ್ಡರ ಅವರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರು. ಆನಂದ್ ಅವರಿಗೆ ಜನರಿಲ್ಲದೆ ಬಂದಿರುವ ಜನರ ಮೂಲಕ ಗ್ರಾಮ ಸಭೆಯನ್ನ ಮಾಡಬಹುದು ಅಂತ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಹೇಳಿದ್ರು. ನಂತರ ಗ್ರಾಮದ ಲೆಕ್ಕ ಪರಿಶೋಧನೆ ಮಾಡಲಾಯಿತು. ಇದರ ಬಗ್ಗೆ ಆನಂದ್ ರವರು ಪ್ರಶ್ನೆ ಕೇಳಿದ್ದಕ್ಕೆ ಅಧಿಕಾರಿಗಳು ಸರಿಯಾದ ಉತ್ತರ ಕೊಡಲಿಲ್ಲ ಮತ್ತು ಗ್ರಾಮದ ಪಂಚಾಯಿತಿ ಅಧಿಕಾರಿಗೆ ರವಿ ಹಿಡ್ಕಲ್ ಅವರು ಅವರ ವೈಯಕ್ತಿಕ ಸಮಸ್ಯೆಯನ್ನ ಕೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿ ಎಂದು ಅಸಭ್ಯತನವನ್ನ ಹೇಳಿದ್ದಾರೆ ಎಂದು ರವಿ ಹಿಡ್ಕಲ್ ಅವರು ನಿರೂಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯರು ಆದ ಎಸ್ಎಸ್ ಕುಮಾರ್ ಸರ್ ಅವರು ಶಾಲೆಯ ಗೇಟ್ ಮತ್ತು ಅಡುಗೆ ಕೊಠಡಿಯ ಬಗ್ಗೆ ಹಲವಾರು ಸಾರಿ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿರ್ತಾರೆ. ಆದರೆ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ರೀತಿಯ ಕಾಳಜಿ ತೋರಿಸಿಲ್ಲ. ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಮೊದಲಿಗೆ ವೃತ್ತಿಯಲ್ಲಿ ಶಿಕ್ಷಕರು ಆದರೂ ಕೂಡ ಖಣದಾಳ ಊರಿನ ಶಾಲೆ ಮೇಲೆ ಮತ್ತು ಶಾಲೆಯ ಮಕ್ಕಳ ಮೇಲೆ ಯಾವುದೇ ರೀತಿಯ ಕಾಳಜಿಯನ್ನ ವಹಿಸಿಲ್ಲ. ಈ ಸಂದರ್ಭದಲ್ಲಿ ಗೇಟನ್ನ ನಿಮಗೆ ಮಾಡಿಕೊಡಲು ಆಗದಿದ್ರೆ ನಮಗೆ ಹೇಳಿ, ನಾವು ನಮ್ಮ ಸ್ವಂತ ಖರ್ಚಲ್ಲಿ ಮಾಡಿಕೊಡ್ತೀವಿ ಅಂತ ರವಿ ಹಿಡ್ಕಲ್, ಆನಂದ್ ವಡ್ಡರ, ಹನುಮಂತ ಮಾಂಗ, ಅರ್ಜುನ್ ಓಗಾರ್, ಮಾರುತಿ ಅಕ್ಕಿನವರ ಅವರು ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಖಣದಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಆನಂದ್ ವಡ್ಡರ್, ರವಿ ಹಿಡ್ಕಲ್, ಹನುಮಂತ ಮಾಂಗ, ಅರ್ಜುನ ಓಗಾರ್, ಮಾರುತಿ ಹಕ್ಕಿನವರ್, ಚೇತನ ಹಕ್ಕಿನವರ್, ರಾಮಕೃಷ್ಣ ದಳವಾಯಿ, ಊರಿನ ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರರು ಮಂಜುನಾಥ್ ಮಾಂಗ, ರಾಯಬಾಗ.
ಹೋಗ್ಬೇಕಾಯ್ತು. ಆ ಗೇಟ್ ಕೆಲಸವನ್ನು ಸರ ನಾವು ಉದ್ಯೋಗ ಖಾತ್ರಿ ಕ್ರಿಯಾಯೋಜನೆ ತಗೊಂಡೇವ್ರಿ ಈ ಸಲ 25-26ನೇ ಸಾಲಿಗೆ ಅಪ್ರೂವ್ಡ್ ವರ್ಕ್ ಸರ್ ಅದು. ಅದಕ್ಕೊಬ್ರು ಯಾರು ನಾವು ವೆಂಡರ್ ಕರೆದು ಮಾತಾಡಿ ಮಾಡಕತ್ತೀವಿ.
ಹಂಗಿಲ್ರಿ, ಇನ್ನೊಂದ್ರಿ ಸರ.
ಆನಂದ, ಈ 10 ಸಲ ಹೇಳಿದೇವು.
ಒಂದ್ ನಿಮಿಷ.
ಹೇಳಾರ ಅವ್ರು, ಹೇಳ್ಯಾರ.
ಒಂದಿಟ್ಟು ನಾವು ಹೇಳೋದು ಬೇಡ, ನೀವು ಹೇಳ್ರಿ, ಈಗ ನಾನು ಹೇಳ್ತೀನಿ.
ಹೇಳ್ರಿ ಹೇಳ್ರಿ, ಮಾತಾಡ್ತಾರೆ.
ಸರ್, ಈಗ ಕಾಂಟ್ರಾಕ್ಟರ್ ಯಾರು ಕೆಲಸ ಮಾಡಬಾರ್ದು.
ಅದ್ ಹೆಂಗೈತೆ ಕೇಳ್ರಿ, ಉದ್ಯೋಗ ಖಾತ್ರಿ ಅಂತ ಕಾಂಟ್ರಾಕ್ಟರ್ ಅಗ್ರಿಮೆಂಟ್ ಆಗಿಲ್ಲ ಇಲ್ಲಿ. ಜಸ್ಟ್ ಒಬ್ರು ವೆಂಡರ್ ಕರೆದು, ಒಂದು ಏಜೆನ್ಸಿ ಕರೆದು ಅವ್ರಿಗೆ ನಾವು ಮಟೀರಿಯಲ್ ಸಪ್ಲೈ ಮಾಡಕ್ಕೆ ಹೇಳ್ಬೇಕು, ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಅದನ್ನ ಒಬ್ರಿಗೆ ಯಾರೇ ಜವಾಬ್ದಾರಿ ಕೊಡ್ತೀವಿ ನಾವು. ಸಾಕಷ್ಟು ನಮ್ಮ SMC ಅಧ್ಯಕ್ಷರು ಭಾಳ ಸಲ ಹೇಳ, ತುಂಬಾ ಸಲ ಬಂದಾರ. ಆ ಗೇಟ್ ಒಂದು ಮಾಡಿಕೊಡಿ ಅಂತ ಹೇಳಕತ್ತಿ ಒಂದು ವರ್ಷ ಆತ್ ಕೊಡ್ರ.
ಸರ್, ಸಾಲ ಡಿಮ್ಯಾಂಡ್ ಸರ್, ರೊಕ್ಕ ಏನು ಸರ್ ಎಲ್ಲರೂ? ಸರ್, ಸಾಲ ಡಿಮ್ಯಾಂಡ್ ಇಲ್ಲ. ರೊಕ್ಕ ಏನು ಸರ್ ಅದಕ್ಕೆ 77,800 ರೂಪಾಯಿ ಇಲ್ಲ.
ಡೆಮಾಲಿಷ್ ಮಾಡಿ 5 ವರ್ಷ ಆತಲ್ಲ.
ಈ ಡೆಮಾಲಿಷ್ ಮಾಡಿದ ಪಂಚಾಯತಿ ಖರ್ಚು ತಗೊಂಡಿರ್ತೀವಿ, ಅದನ್ನ ಅಲ್ಲಿ ಸಾಲಿ ಕೊಡಕ್ ಬರಂಗಿಲ್ಲ.
ರೊಕ್ಕ ತಗೊಂಡ್ರೆ ಯಾಕೆ?
ಸಾಲಿ ಕೊಡಕ್ ಬರಂಗಿಲ್ಲ, ಸಾಲಿ ಕೊಡಕ್ ಬರಂಗಿಲ್ಲ.
ಬರಂಗಿಲ್ರಿ?
ಇಲ್ಲಿ ಕೇಳ್ರಿ, ಈಗ ಚರ್ಚೆ ಏನು ಗೇಟ್ ಬಗ್ಗೆ ಕೇಳಾದಾರೆ, ಗೇಟ್ ಬಗ್ಗೆ.
ಸರ್, ನಮ್ಮ ಸರ್.
2 ನಿಮಿಷ ರೀ.
ಸರ್, ಇನ್ನೊಂದು ವಿಷಯ ರೀ, ಡೆಮಾಲಿಷ್ ಮಾಡಿದ ನಿಯಮಾನುಸಾರವಾಗಿ ನಾವು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಅದು ಮಾಡಿದ್ವಿ, ಅದು ನೀವು ಅದು ನಿಮ್ಮ ಲೆಕ್ಕ ಪತ್ರದಾಗ ಇರ್ತೈತಿ, ಅದು ಮುಗೀತು.
ಎಸ್, ಬರೋಬ್ಬರಿ.
ಅದು ನಮ್ಗೆ ಬೇಡ ವಿಷಯ ರೀ. ಈಗ ನಮಗೆ ರೀ ಗೇಟ್ ಅಂದ್ರೆ ಈ ಗೇಟ್ ಐತಿ ಅಟ್ಟ ಆಗ್ಬಾರ್ದು ರೀ ಅದು.
ಇಲ್ಲ ಇಲ್ಲ, ಅದು ದೊಡ್ಡದು ಮಾಡೋದು.
ಅದು ಸರ್, ಇಲೆಕ್ಷನ್ ಟೈಮ್ದಾಗ ಬಸ್ ತಿರ್ಗಾಕ್ ಬರಂಗಿಲ್ಲ.
ಬರೋಬರ.
ಇನ್ನ ಈ ಕಡೆ 3 ಫೂಟ್, ಈ ಕಡೆ 3 ಫೂಟ್ ಅಡಾಗ್ಲಾಗ್ಬೇಕು. ಸ್ಟೇಟ್ ಹೋಗಿ ಎರಡು ಪಿಲ್ಲರ್ ಎಬ್ಬಿಸಿ ಮ್ಯಾಗ ಇದನ್ನ ಕಾಲಮ್ ಹಾಕಿ ಅದನ್ನ ಮಾಡತಕ್ಕದ್ದು ನಿಮ್ಮ ಪಂಚಾಯತಿ ಜವಾಬ್ದಾರಿ.
ಕಾಲಮ್ ಹಾಕೋದು. ಇಲ್ಲ.
ನೀವು NREG ತಗೋರಿ, 15ದಾಗ ತಗೋರಿ, ನಮ್ಗೆ ಗೊತ್ತಿಲ್ಲ.
ಪಂಚ್ರಿಗೆ ಏನಾಗೈತ್ರಿ?
ಅದ ದೊಡ್ಡ ಆಗ್ಬೇಕು ಗೇಟ್ ರೀ.
ಸರ್, ಅದೇ ಅಂದ ಸರ್ ಏನಾರಿ.
ಪಂಚರ್ ಕೇಳ್ರಿ.
ಸರ್, ಸಾಲ ಸರ್ ಐದು ಸರ್ ಆಗಿ.
ಅದನ್ನ ದೊಡ್ಡದ ಮಾಡ್ಬೇಕಂತ ಹೇಳಿ ಇನ್ನೊಂದ್ ಸ್ವಲ್ಪ ಹೊಡ್ಕೊಂಡು ಕಾಲಮ್ ಹಾಕಿ ದೊಡ್ಡದು ಕಮಾಂಡ್ ಟೈಪ್ ಮಾಡ್ಬೇಕಂತ ಹೇಳಿ ಉದ್ದೇಶ ಐತ್ರಿ.
ಹಾ, ಅಟ್ಟ ಅಟ್ಟ ಸರ್, ನಮ್ದು
ಅದೊಂದು ವಾರದಾಗ ಯಾರನ್ನ ವೆಂಡರ್ ಕರ್ದ ಅಧ್ಯಕ್ಷರ ಒಂದ್ ಸ್ವಲ್ಪ ನೀವು ಉಪಾಧ್ಯಕ್ಷ ನಮ್ಮ ಮೆಂಬರ್ ಎಲ್ಲ ಇಲ್ಲೇ ಅದಾರೆ.
ಸರ್, ಹೇಳಕತ್ತಿ ಸರ್, ಹೇಳಕತ್ತೀನಿ ಐದು ಸರ್ ಹೇಳಕತ್ತೀನಿ.
ಉಪಾಧ್ಯಕ್ಷರ. ಏ ತಡಿ ಹೋತಮ್ಮ ಒಂದ್ ಸ್ವಲ್ಪ ತಡಿ. ಅದ್ ಏನಾಗೈತಿ, ಉದ್ಯೋಗ ಖಾತ್ರಿ ಕೆಲಸ ಅಂದ್ರೆ ಯಾರು ಮಾಡಕ್ ಅಂತಾರ.
ಹಾಂ.
ಅವು ಪೇಮೆಂಟ್ ಜರ ಡಿಲೇ ಆಗತ್ತವ, ಅದ್ ಕಾರಣ ಭಾಳ ಅದಾವು. ಈಗ ಅದ್ರೊಳಗ ನಮ್ಮ ಪಂಚರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಮೆಂಬರ್ಸ್ ಕಂಪ್ನಿ ಐತಿ ಇಲ್ಲಿ, ಅವ್ರಿಗೂ ಅದ್ರ ಜವಾಬ್ದಾರಿ ಐತಿ. ಇಲ್ಲಿ ಊರಾಗ ಒಬ್ರು ಯಾರು ಮಾಡ್ತೀವಿ ಅಂದ್ರೆ ಪಂಚ ಕರೆದು ಅವ್ರು ಮಾಡಕ್ ಹಚ್ಬಿಡ್ತಾರೆ. ಯಾಕಂದ್ರೆ ಅಪ್ರೂವ್ಡ್ ಐತಿ ಅದು ವರ್ಕ್. ಕ್ರಿಯಾ ಯೋಜನೆದಾಗ ರೆಡಿ ಇದ್ದೈತೆ. ಜಸ್ಟ್ ನೀವು ಎಸ್ಟಿಮೇಟ್ ಮಾಡೋದು, ವರ್ಕ್ ಸ್ಟಾರ್ಟ್ ಮಾಡೋದು ಅಷ್ಟೇ ಐತಿ.
ಸರ್.
ಸರ್, ಇನ್ನೊಂದು ಟೆಂಡರ್ಕ ಬ್ಯಾರೆ ಕೆಲಸಕ್ಕ ನಾ ಮಾಡ್ತೀನಿ, ನೀ ಮಾಡ್ತೀನಿ, ಇದೇ ಯಾಕೆ
ಅಲ್ಲ ಅಲ್ಲ,
ಸರ್, ಹಂಗ್ರಿ ಲಾಭ ಇದ್ರೆ
ಮಾಡಲ್ಲ ರೀ?
ಏ ಆನಂದ್ ಗಪ್ರ,
ಅಷ್ಟು ಟೆಂಡ್ರ್ ಇರ್ತ ಸರ್. ಹಂಗ್ರಿ
ಯಾಕೆ ಮಾಡಲ್ಲ?
ಏ ಆನಂದ್,
ಲಾಭ ಹಂಗೆ ಮಾಡಂಗಿಲ್ಲ ಯಾಕೆ ಸರ್?
ಒಂದ್ 2 ನಿಮಿಷ.
ಒಂದ್ ನಾನ ನೀನ ಕೊಡಿ ಅದನ್ನ ಮಾಡೋಣ ತಡಿಲ್ಲ ಸರ್.
ನಿಮ್ಗೆ ಮತ್ತೆ ಪಂಚಾಯತ್ ರೊಕ್ಕ ಕಡಿಮೆ ಈಗ ನಿಮ್ಗೆ ಕಮಿಷನ್ ಹೋಗೈತೇನ್ರಿ?
ಹೇಳ್ರಿ.
ನಿಮ್ಮ ಗ್ರಾಮ ಪಂಚಾಯತಿ ಅವರ ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಯಾರು, ಕಾಂಟ್ರಾಕ್ಟರ್ ಯಾರು ಮಾಡದೆ ಇದ್ರ ಆನಂದ ನಾನ ಕೂಡ ಆ ಕೆಲಸ ಮಾಡ್ತೀವಿ.
ಮುಂದಿನ ಕೆಲಸ ಇದೆ, ಕಾಂಟ್ರಾಕ್ಟ್ ಮಾಡೋಂಗಿಲ್ಲ. ಏ ಬೇಡಪ್ಪ.
ಆಯ್ತಾಯ್ತು, ಮಾಡ್ಬೋದ್ರಿ. ಇದೇನು ಯಾರು ಕೆಲಸ ಮಾಡ್ಬೋದು.
ನೀ ಮಾಡ್ಲಿಕ್ಕೂ ನಾ ಅದನ್ನ ಸಾಲಿ ಗೇಟ್ ನಾ ಮಾಡಿ ಕೊಡ್ತೀನಿ.
ಒಂದ್ ಸೆಕೆಂಡ್ ರೀ, ಒಂದ್ ಸೆಕೆಂಡ್ ರೀ, ಒಂದ್ ಸೆಕೆಂಡ್ ಸರ್.
ನನಗೆ ಯಾವಾಗ ಅದು ರೊಕ್ಕ ಬರ್ವಾತ.
ಸಾಲಿ ಗೇಟ್ ಮಾಡಂಗಿಲ್ಲ ಅಂದ್ರೆ ಕಾಂಟ್ರಾಕ್ಟರ್ ಇವ್ ನಮ್ಮ ಕನ್ನಡ ಯಾರು ಕೆಲಸ ಮಾಡಂಗಿಲ್ಲ. ನಮ್ಮ ಪಂಚಾಯತಿ ಯಾರು
ಇಲ್ಲ, ಅವ್ರ ಆನಂದ್ ಹೇಳ್ದೇನ್ರಿ. ಇಲ್ಲ, ನಂಗೆ ಗೊತ್ತ.
ಏ, ಕರೆಕ್ಟ್ ಐತಿಲ್ಲ ತಮ್ಮ ಇದು?
ಮಾಡಂಗಿಲ್ಲ.
ಆನಂದ.
ಈಗ ಯಾಕೆ ಮಾಡಬಾರ್ರಿ?
ಕರೆಕ್ಟ್ ಐತಿ ಆನಂದ್ ಇದು.
ಈಗ ಕೇಳ್ರಲ್ಲ.
ಏ, ಇದನ್ನು ಮಾಡ್ಬೇಕಲ್ಲ ಮತ್ತೆ.
ಇದು ಮಾಡ್ಬೇಕಲ್ಲ.
ಅದನ್ನು ಮಾಡ್ತಾರ, ಇದನ್ನ ಯಾಕೆ ಮಾಡಂಗಿಲ್ಲ ಅವ್ರ?
ಪಂಚರ, ಈಗ ನಾವ್ ಹೇಳೋದು ಅವ್ರು ಹೇಳೋದು ಏನ್ ಗೊತ್ತೇನ್ ಪಂಚರ, ಉಳಿದ ಕೆಲಸ ಹೆಂಗ್ ಮಾಡ್ತಾರೋ 50 ಮನುಷ್ಯ ಕೆಲಸ ಎಲ್ಲ ಮಾಡ್ತಾರ, ಅದು ಉದ್ಯೋಗ ಖಾತ್ರಿ ಕೆಲಸ ಕೊಲ್ಲತ್ತಾರೋ ಅವ್ರು ಅವ್ರು ಕೇಳತ್ತಾರ.
ಹಾ, ಹೌದ್ರಿ.
ಆನಂದ ಮಾತಾಡಿ ಮಾಡಕ್.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.